ಕಾಸರಗೋಡು ಜಿಲ್ಲೆಯಲ್ಲಿ ಉದ್ಘೋಷಣೆ ವಿಭಾಗದಲ್ಲಿ ಸಕ್ರಿಯವಾಗಿರುವವರ ಮೂರನೇ ಕುಟುಂಬ ಸಂಗಮ ಆರವಂ ಎರಡು ಸಾವಿರದ ಇಪ್ಪತ್ತ ನಾಲ್ಕು ಭಾನುವಾರ ಕುಂಡಂಗುಳಿ ಸಾಂಸ್ಕೃತಿಕ ಕೇಂದ್ರದಲ್ಲಿ ಬೆಳಗ್ಗೆ ಹತ್ತರಿಂದ ಸಾಯಂಕಾಲದವರೆಗೆ ಆಯೋಜಿಸಲಾಗಿತ್ತು. ಸುಮಾರು ಇಪ್ಪತ್ತು ಉದ್ಘೋಷಕರು ಮತ್ತು ಅವರ ಕುಟುಂಬದ ಸದಸ್ಯರಿಗೆ ಸಂಬಂಧಿಸಿದಂತೆ ಆರವಂ ಎರಡು ಸಾವಿರದ ಇಪ್ಪತ್ತ ನಾಲ್ಕು ಶಬ್ದ ಸಂಗಮ ಬೇಡಡ್ಕ ಗ್ರಾಮ ಪಂಚಾಯಿತಿ ಅಭಿವೃದ್ಧಿ ಸ್ಥಾಯಿ ಸಮಿತಿ ಅಧ್ಯಕ್ಷ ಟಿ ವರದರಾಜ್ ಉದ್ಘಾಟಿಸಿದರು. ಕಾಸರಗೋಡು ಜಿಲ್ಲೆಯ ಉದ್ಘೋಷಕರು ರಾಜ್ಯಕ್ಕೆ ಮಾದರಿಯಾಗಿದ್ದಾರೆ ಎಂದು ಶ್ಲಾಘಿಸಿದರು. ಧ್ವನಿ ಕಲಾವಿದರಿಗೆ ಸರ್ಕಾರ ಸೂಕ್ತ ಪರಿಗಣನೆ ನೀಡಬೇಕು ಎಂದು ಕೋರಿದರು. ಇಲ್ಲಿ ಸೇರಿರುವ ಉದ್ಘೋಷಕರು ಜಿಲ್ಲೆಯ ಒಳಗು ಹೊರಗು ಮತ್ತು ವಿದೇಶಗಳಲ್ಲಿಯೂ ತಮ್ಮ ಸಾಮರ್ಥ್ಯವನ್ನು ಸಾಬೀತುಪಡಿಸಿದ್ದಾರೆ. ಈ ಗುಂಪಿನ ಸದಸ್ಯರು ಇನ್ನಷ್ಟು ಎತ್ತರಕ್ಕೆ ಏರಲಿ ಎಂದು ಹಾರೈಸಿದರು. ಸುರೇಶ್ ವೇಲಾಶ್ವರಂ ಅಧ್ಯಕ್ಷತೆ ವಹಿಸಿದರು. ಮುಖ್ಯ ಅತಿಥಿಗಳಾಗಿ ನಾಟಕ ಕಲಾವಿದ ಮಧು ಬೇಡಗಂ ಮಾತನಾಡಿದರು. ಅನೌನ್ಸರ್ ಅಬ್ಬಾಸ್ ಮೌಲವಿ, ಗ್ರಂಥಾಲಯ ಕಾರ್ಯದರ್ಶಿ Vinod Kundangudi, K S F A arts and sports club ಅಧ್ಯಕ್ಷ ಲೋಹಿತಾಕ್ಷನ್ ಸಮಾರಂಭವನ್ನು ಅಭಿನಂದಿಸಿದರು. ಕಾರ್ಯಕ್ರಮಕ್ಕೆ ಜಯರಾಜ್ ಕುಂಡಂಗುಳಿ ಸ್ವಾಗತಿಸಿ ವಿನೋದ್ ಧನ್ಯವಾದವಿತ್ತರು. ಉದ್ಘಾಟನಾ ಸಮಾರಂಭದಲ್ಲಿ ಕಣ್ಣೂರು ವಿಶ್ವವಿದ್ಯಾನಿಲಯದಿಂದ ಬಿಎ ಅರ್ಥಶಾಸ್ತ್ರದಲ್ಲಿ ಅತ್ಯುತ್ತಮ ಶ್ರೇಣಿಯಲ್ಲಿ ತೇರ್ಗಡೆಯಾದ ವೈಷ್ಣವಿ ವಾಣಿಯಂಪಾರ ಅವರನ್ನು ಸಂಘಾಟಕರು ಸನ್ಮಾನಿಸಿದರು. ತದನಂತರ ಸಂಘದ ಸದಸ್ಯರಿಂದ ವಿವಿಧ ಕಲಾ ಕಾರ್ಯಕ್ರಮಗಳು ನಡೆದವು. ಆರವಂ ಎರಡು ಸಾವಿರದ ಇಪ್ಪತ್ತ ನಾಲ್ಕು ಬಳಗದ ಸದಸ್ಯರಾದ ದಿವಾಕರ್ ಉಪ್ಪಳ, ಅಭಿಲಾಷ್ ಮಡಿಕೈ, ಬಾಲಗೋಪಾಲನ್, ರಾಗೇಶ್ ಚಿರ್ಕಪ್ಪಾರ, ಅಜಿತ್ ನಾರಾಯಣನ್ ಕುಟುಂಬ ಸಮ್ಮಿಲನದ ಕಾರ್ಯಕ್ರಮಗಳ ನೇತೃತ್ವ ವಹಿಸಿದ್ದರು.
ഒരു ചടങ്ങാണ് ഇവിടെ നടക്കുന്നത് എന്നുള്ളത് കൊണ്ട് ഇവിടെ ഭരതേട്ടനും അതോടൊപ്പം തന്നെ മധുവേട്ടനുമെല്ലാം പറഞ്ഞു കഴിഞ്ഞപ്പോൾ, മധുവേട്ടൻ്റെ പ്രസംഗം ഏറ്റവും അവസാനം മധുവേട്ടൻ സംസാരിച്ചു കഴിഞ്ഞപ്പോൾ മനസ്സുകളിലേറെ ആഹ്ലാദം പങ്കിടുന്ന ഒരുപാട് മുഹൂർത്തങ്ങൾ സാക്ഷ്യം വഹിക്കാൻ വേണ്ടി സാധിച്ചു. ഇനിയും അങ്ങോട്ട് നമ്മുടെ ജില്ലയിലെ ശബ്ദരാജാക്കന്മാർ ഒത്തുചേർന്ന ഈ സാംസ്കാരിക ഭൂമികയിൽ നാം എന്താണോ ഈ ഒരു കൂട്ടായ്മയിലൂടെ അനർത്ഥമാകുന്നത്, അല്ലെങ്കിൽ നമ്മൾ എന്താണോ നമ്മുടെ ഭാവി കാര്യങ്ങളെക്കുറിച്ച് ആലോചിക്കുന്നതിന് വേണ്ടി ഇവിടെ ഒത്തുചേർന്ന് തീരുമാനമെടുക്കുന്നത്, അത്തരം കാര്യങ്ങളെക്കുറിച്ചൊക്കെ തന്നെ ഏറ്റവും ആധികാരികമായി വാട്സപ്പിലൂടെ ചർച്ച ചെയ്യപ്പെടുകയും ആ കൂട്ടായ്മ നേരിൽ ഒത്തുചേർന്നുകൊണ്ട് എല്ലാ വർഷാവർഷവും ഇങ്ങനെ ഒത്തുചേർന്നുകൊണ്ട് നമ്മുടെ മേഖലയിലെ വിവിധ തലങ്ങളിലൂടെ കടന്നുപോയ ആളുകളെ കുറിച്ച് കാണാനും ചർച്ച ചെയ്യാനും.
ಧ್ವನಿ ಮೀಡಿಯಾ, ನಿಮ್ಮ ಧ್ವನಿಗೆ ನಮ್ಮ ಧ್ವನಿ.